ನಾನು ನನ್ನ ಜೀವಿತ ಅವಧಿಯಲ್ಲಿ ಇಂಥ ಸ್ವರ್ಗ ಸುಖವನ್ನು ನೋಡ್ತಕ್ಕಂಥ ದಿನ ಬರ್ತದೆ ಅಂತಕ್ಕಂಥದ್ದು ನಾನು ನಿರೀಕ್ಷೆ ಮಾಡಿದೆ. ಇದು ಸತತವಾಗಿ ನಲವತ್ತೆಂಟು ವರ್ಷಗಳ ಕಾಲ ನಿರಂತರವಾಗಿ ನಾನು ಇದಕ್ಕೆ ಪ್ರಯತ್ನವನ್ನು ಮಾಡುವಂಥ ಕೆಲಸವನ್ನು ಮಾಡಿದೆ. ನಾನಿವತ್ತು ನೆನೆಸಲೇಬೇಕಾಗಿರ್ತಕ್ಕಂಥದ್ದು ಅಂತ ಹೇಳಿದ್ರೆ, ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ನಾನು ಶಾಸಕನಾದಾಗ ಸನ್ಮಾನ್ಯ ದೇವರಾಜ ಅರಸರವರು ಮುಖ್ಯಮಂತ್ರಿಗಳಾಗಿ ಬಾಗೂರು ನವಿಲೆ ಟನಲ್ಗೆ ಶಂಕುಸ್ಥಾಪನೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಹಾಸನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ನಾನೂ ಕೂಡ ಭಾಗಿಯಾಗಿದ್ದೆ. ದೇವರಾಜ ಅರಸು ಅವರು ಇದ್ದರು, ಆ ಭಾಗದ ಶಾಸಕರಾಗಿದ್ದಂಥ ದೇವೇಗೌಡರು ಕೂಡ ಇದ್ದರು. ಅವತ್ತು ನನಗೆ ಶಂಕುಸ್ಥಾಪನೆ ಮಾಡಿದ ಸಂದರ್ಭದಲ್ಲಿ ನಾನು ಮಾತನಾಡಬೇಕ ಮಾತನಾಡೋಕ್ಕೆ ದೇವರಾಜ ಅರಸರವರು ಸೂಚಿಸಿದರು.
ಬೇಡ ಬೇಡ,
ದೇ ದೇವರಾಜ ಅರಸು ಅವರು ಸೂಚಿಸಿದ ಮೇಲೆ ನಾನು ಮಾತನಾಡಬೇಕಾದಾಗ ಹೇಮಾವತಿಯ ನೀರು ತುಮಕೂರು ಜಿಲ್ಲೆಗೆ ಬರಬೇಕಾಗಿರ್ತಕ್ಕಂಥದ್ದನ್ನು ಎಲ್ಲೋ ಒಂದು ಕಡೆಗೆ ಅದು ತಡೆದು ನಿಲ್ಲಿಸಿದ್ದೀರಿ, ಅದನ್ನು ನೀರು ಬಿಡುವಂಥ ಕಾರ್ಯಕ್ರಮ ಇವತ್ತು ಜ ಆಗ್ತಾ ಇರ್ತಕ್ಕಂಥದ್ದು ನನಗೆ ಭಾಳ ಸಂತೋಷ ಆಗಿದೆ. ತುಮಕೂರು ಜಿಲ್ಲೆ ಹೇಮಾವತಿ ನೀರಿಗೋಸ್ಕರ ಕಾಯ್ದು ಕುಳಿತಿದ್ದಾರೆ ಜನ, ಅವರಿಗೆ ನೀರು ಕೊಡಬೇಕು ಅಂತಕ್ಕಂಥ ಮಾತನ್ನು ಹೇಳುವಂಥ ಸಂದರ್ಭದಲ್ಲಿ ಆಗ ನಮಗೆ ಮಾತಿನ ಚಕಮಕಿನೂ ಆಯಿತು. ಸನ್ಮಾನ್ಯ ದೇವೇಗೌಡರು ಕೂಡ ಅವರು ಸ್ವಲ್ಪ ಸಿಟ್ಟಿಗೆದ್ದರು. ಆಗ ದೇವರಾಜ ಅರಸು ಅವರು ಸಮಾಧಾನ ಮಾಡಿ ಅದನ್ನು ಇವತ್ತು ಬಿಸಿ ರಕ್ತ ಅವರಿಗೆ ನೀರು ತಗೊಂಡೋಗ್ಬೇಕು ಅಂತಕ್ಕಂಥ ಹಂಬಲದ ಹಿನ್ನೆಲೆ ಮಾತಾಡ್ತಾರೆ.
ಮೂವ್ ಮಾಡಿ,
ಅದು ಬೇಕು. ಇವತ್ತು ಎಲ್ಲ ಕೆರೆಗಳನ್ನು ತುಂಬಿಸ್ತಕ್ಕಂಥ ಕೆಲಸ ಆಗಿರ್ತಕ್ಕಂಥದ್ದು. ಸತತವಾಗಿ ನಾಲ್ಕೈದು ವರ್ಷಗಳ ಕಾಲ ನೀರಿದ ನೀರನ್ನು ಹರಿದ ಪ್ರಯುಕ್ತ ಏನಾಯಿತು ಅಂತ ಹೇಳಿದ್ರೆ, ಇಲ್ಲಿ ಆಜುಬಾಜು ಪ್ರದೇಶಗಳಾಗಿರ್ತಕ್ಕಂಥ ಇವತ್ತು ಪಾವಗಡದಲ್ಲಿ ನಡಗಲ್ ಹೋಬಳಿ, ಸಿರಾ ತಾಲೂಕಿನ ಅನೇಕ ಭಾಗಗಳು, ಇವೆಲ್ಲ ಕಡೆಯೂ ಕೂಡ, ಆಮೇಲೆ ಮಡಕ್ ಮಡಕ್ಸಿರಾದಲ್ಲಿ ಎರಡು ಹೋಬಳಿಗಳಿಗೆ ಇವತ್ತು ಕುಡಿಯ ನೀರಿನ ಹಾಹಾಕಾರ, ಅಂತರ್ಜಲ ಅಭಿವೃದ್ಧಿ ಆಗ್ತಕ್ಕಂಥದ್ದನ್ನು ಇವತ್ತು ನಾವು ನೋಡಿದ್ದೇವೆ.
ಮೂವ್ ಮಾಡಬೇಡ, ಜೋರಾಗಿ ಮೂವ್ ಮಾಡಬೇಡ. ಅವ್ರು ಮಾತಾಡೋದು ಮುಗಿಲಿ ಸರ್. ಆ ಲ್ಯಾಂಡ್ ಮಾಡಿಸು, ಸಾಮಾನು ಲ್ಯಾಂಡ್ ಮಾಡಿಸು.
ಎಲ್ಲಿ ನೋಡಿ ಈ ಕೆರೆಯ ಇವತ್ತು ಕಳೆದ ನಾಲ್ಕೈದು ವರ್ಷದಿಂದ ಅಂತರ್ಜಲ ವೃದ್ಧಿಯಾಗಿ ಅನೇಕ ಭಾಗಗಳಲ್ಲಿ ಇವತ್ತು ತೆರೆದ ನಾಲೆನ ತೆರೆದ ಬಾವಿಗಳಲ್ಲಿ ನೀರು ಬರ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ತೇವೆ. ನಾವು ಊಹೆ ಮಾಡೋದಕ್ಕೂ ಸಾಧ್ಯ ಇಲ್ಲ, ನಾವು ನಿರೀಕ್ಷೆ ಮಾಡೋದಕ್ಕೂ ಸಾಧ್ಯ ಇಲ್ಲದೆ ಇರತಕ್ಕಂಥ ರೀತಿಯಲ್ಲಿ ಇವತ್ತು ನೀರು ಅಂತರ್ಜಲ ಅಭಿವೃದ್ಧಿ ಆಗಿರ್ತಕ್ಕಂಥದ್ದು. ಇವತ್ತು ಶಿರಾ ತಾಲೂಕಿನ ಅಲ್ಲಲ್ಲ ಅಲ್ದಲ್ಲೇ ಪಾವಗಡ ತಾಲೂಕು ಮತ್ತು ಮಡಕಶಿರ ತಾಲೂಕಿಗೂ ಕೂಡ ಇದೊಂದು ವರದಾನ ಆಗಿರ್ತಕ್ಕಂಥ ಯೋಜನೆ ಆಗಿದೆ.
ಸ್ಟ್ರೈಟ್ ಸ್ಟ್ರೈಟ್ ಹೋಗಿ.
ಆ ಯೋಜನೆಗೆ ಈ ಬಾರಿ ಅದನ್ನು ಸಂಪೂರ್ಣವಾಗಿ ನಮ್ಮಲ್ಲಿ ಮಳೆ ಬರಲಿಲ್ಲ ಮಳೆ ಬರಲಿಲ್ಲ ಆದಾಗ್ಯೂ ಕೂಡ ಆ ಹೇಮಾವತಿಯ ನೀರು ಬರ್ತದೋ ಇಲ್ವೋ ಅಂತಕ್ಕಂಥ ಅನ್ನುವಂಥ ಸಂದರ್ಭದಲ್ಲಿ ದೇವ್ರ ದಯದಿಂದ ಇವತ್ತು ಅಲ್ಲಿ ಹೇಮಾವತಿ ಅಲ್ಲಿ ಮಳೆ ನೀರು ಬಂದ, ಹೆಚ್ಚು ನೀರು ಬಂದ ಪ್ರಯುಕ್ತ ಆ ನೀರನ್ನು ಹರಿಸುವಂಥ ಕೆಲಸವನ್ನು ಮಾಡಿ ಕಳೆದ ಐದು ಆರು ತಿಂಗಳಿಂದಲೂ ಕೂಡ ನೀರು ಹರಿದ ಪ್ರಯುಕ್ತ ಇವತ್ತು ಎಲ್ಲ ಕೆರೆಗಳು ಕೂಡ ತುಂಬಿರ್ತಕ್ಕಂಥದ್ದು.
ಹಾಂ, ತಿರ್ ತಿರುಗಿಸ್ಕೊಳ್ಳಿ ತಿರುಗಿಸ್ಕೊಳ್ಳಿ ತಿರುಗಿಸ್ಕೊಳ್ಳಿ.
ಅವು ಕಟ್ಟಿರ್ತಕ್ಕಂಥ ನೂರಾರು ಬ್ಯಾರೇಜ್ಗಳು ಬ್ಯಾರೇಜ್ಗಳು ಕೂಡ ತುಂಬಿರ್ತಕ್ಕಂಥದ್ದು. ಬಹುಶಃ ಮಳೆ ಬಾರದೇ ಇದ್ದಾಗಲೂ ಕೂಡ ಹೇಮಾವತಿ ನೀರಿಂದ ಸಂಪೂರ್ಣವಾಗಿ ಸಿರಾ, ಪಾವಗಡ ಮತ್ತು ಮಡಕಶಿರ ತಾಲೂಕಿಗೆ ನೀರು ಒದಗಿಸ್ತಕ್ಕಂಥ ಯೋಜನೆ ಇದಾಗಿದೆ.
ಹಾಂ, ತಿರುಗಿಸ್ ತಿರುಗಿಸ್ಕೊ ತಿರುಗಿಸ್ಕೊ.